Hi, hello, welcome back to Chaithra Gowda Lifestyle. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೂ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಅಮ್ಮನ ಮನೇಲಿ ಮಾಡ್ತಾ ಇರುವಂಥ ಪಿತೃಪಕ್ಷ ಹಬ್ಬ ಆಗಿರುತ್ತೆ. ಹಾಗೆ ಹಬ್ಬಕ್ಕೆ ಏನೇನು ಪ್ರಿಪ್ರೇಷನ್ ಮಾಡ್ಕೊಬೇಕೋ ಅದನ್ನು ಒನ್ ಡೇ ಬ್ಯಾಕ್ ಹೇಗೆ ಏನೆಲ್ಲ ಮಾಡ್ಕೊಂಡಿದ್ವಿ, ಆ ವಿಡಿಯೋನು ಕೂಡ ಇದರಲ್ಲೇ ಆ್ಯಡ್ ಮಾಡ್ತಾ ಇದ್ದೀನಿ. ಆ ವಿಡಿಯೋನು ಕೂಡ ಹೋಗಿ ನೋಡ್ಕೊಂಬನ್ನಿ. ಆಮೇಲೆ ನೆಕ್ಸ್ಟು ಪಿತೃಪಕ್ಷದ ಹಬ್ಬದ ವ್ಲಾಗ್ ಕೂಡ ಇದರಲ್ಲೇ ಆ್ಯಡ್ ಮಾಡ್ತೀನಿ. ಹಬ್ಬಕ್ಕೆ ಏನೇನು ಐಟಮ್ ಬೇಕೋ ಅದಕ್ಕೆ ಸಂತೆಗೆ ಅಂತ ನಾನು, ನಮ್ಮಮ್ಮ, ನನ್ನ ತಮ್ಮ, ನನ್ನ ಮಗಳು ಮೂವರು ನಾಲ್ವರು ಹೊರಟಿದ್ವಿ. ಸ್ವಲ್ಪ ಬಟ್ಟೆ ಕೂಡ ತರಬೇಕಿತ್ತು ಪೂಜೋದಕ್ಕೆ ಅದಕ್ಕೆಲ್ಲ. ಹಾಗಾಗಿ ನಾಲ್ವರು ಹೊರಟ್ವಿ. ಅವತ್ತು ತುಂಬಾ ಮಳೆ ಇತ್ತು, ತುಂಬಾ ರಶ್ಶು ಕೂಡ ಇತ್ತು ಹಬ್ಬದ್ದು ಸಂತೆ ಆಗಿರೋದ್ರಿಂದ. ಹಾಗಾಗಿ ತುಂಬ ರೇಟ್ ಕೂಡ ಜಾಸ್ತಿ ಆಗಿತ್ತು. ಮಳೆ ಬಂದಿರೋದ್ರಿಂದ ಅಲ್ಲಿ ಓಡಾಡೋದಕ್ಕೂ ಆಗ್ತಾ ಇರಲಿಲ್ಲ. ಅದರಲ್ಲೇ ಕೂಡ ಅವರು ಕೂತ್ಕೊಂಡು ವ್ಯಾಪಾರ ಕೂಡ ಮಾಡ್ತಾಯಿದ್ರು. ತುಂಬಾ ಕೆಸರು ಕೂಡ ಆಗಿತ್ತು, ಓಡಾಡೋಕ್ಕೆ ಸ್ವಲ್ಪ ಕಷ್ಟ ಕೂಡ ಆಗ್ತಾಯಿತ್ತು. ಆಗ ಈಗ ಸಂತೆ ಮುಗಿಸ್ಕೊಂಡು ಅಲ್ಲಿಂದ ಬಂದಿದ್ದಾಯಿತು. ಇನ್ನು ನೆಕ್ಸ್ಟ್ ಡೇ ಹಬ್ಬಕ್ಕೆ ಏನೇನು ಬೇಕೋ ಐಟಮ್ಸ್ನ ಮನೆಯಲ್ಲೇ ಸ್ವಲ್ಪ ಮಾಡ್ಕೊಳ್ಳೋಣ ತಿಂಡಿ ಐಟಮು ಅಂತ ಅಮ್ಮ, ನಾನು, ನನ್ನ ಮಗಳು ಕೂಡ ಸೇರ್ಕೊಂಡಿದ್ದಾಳೆ, ಮೂವರು ಸೇರಿ ಮಾಡ್ತಾಯಿದ್ದೀವಿ. ಮನೇಲಿ ಕರ್ಜಿಕಾಯಿ, ಕೋಡ್ಬಳೆ ಮತ್ತು ಚಕ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಏನೇನು ಬೇಕೋ ಪ್ರಿಪ್ರೇಷನ್ ನಮ್ಮಮ್ಮ ಮಾಡ್ತಾಯಿದ್ರು. ಹಾಗೆ ನನ್ನ ಮಗಳಿಗೆ ಸ್ವಲ್ಪ ಹಿಟ್ಟು ಕೊಟ್ಟು ಕೂರಿಸಿದ್ವಿ, ಅವಳು ಆಡಲಿ ಅಂತ. ಅವಳು ಹಸಿಟ್ಟು ಕಲಸಿರೋದು ನೋಡಿದ್ರೆ ಬಂದುಬಿಡ್ತಾಳೆ, ಅಪ್ಪಾಚಿ ಮಾಡ್ತೀನಿ ಅಂತ. ಹಾಗಾಗಿ ಸೈಡಲ್ಲಿ ಅವಳಿಗೂ ಕೊಟ್ಟು ಕೂರಿಸಿದ್ವಿ. ಇನ್ನು ಎಲ್ಲ ರೆಡಿ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಅಮ್ಮ ಕರ್ಜಿಕಾಯಿಗೆ ಹೊಸೆಯೋದಕ್ಕೂ ಸ್ಟಾರ್ಟ್ ಮಾಡಿಕೊಂಡ್ರು. ನಾನು ಅದು ಕರ್ಜಿಕಾಯಿ ಒತ್ತೋದು ಬರುತ್ತಲ್ಲ, ಅದರಲ್ಲಿ ಅದು ಒತ್ತಿರೋದನ್ನ ಹಾಕ್ಕೊಂಡು ಸ್ವಲ್ಪ ಹೂರ್ಣ ಹಾಕ್ಕೊಂಡು ನಾನಿಲ್ಲಿ ಪ್ರೆಸ್ಸಿಂಗ್ ಮಿಷಿನಲ್ಲಿ ಮಾಡಿಕೊಂಡು ನಾನು ರೆಡಿ ಮಾಡ್ಕೊತಾ ಇದ್ದೆ. ತುಂಬಾ ಚೆನ್ನಾಗಿ ಬಂತು, ಒಂದು ಕೂಡ ಕಿತ್ತೋಗಲಿಲ್ಲ. ತುಂಬಾ ಬೇಗನೆ ಆಯಿತು ಅಂತ ಅನಿಸ್ಬಿಡ್ತು. ಅಷ್ಟು ಬೇಗನೆ ಬೇಗನೆ ಮಾಡಿದ್ವಿ. ಅಮ್ಮನೂ ಕೂಡ ಬೇಗನೆ ಮಾಡಿಕೊಡ್ತಾಯಿದ್ರು. ಹಾಗಾಗಿ ಬೇಗನೆ ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ನೋಡಿ, ಕರ್ಜಿಕಾಯಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಒಂದು ಕೂಡ ಕಿತ್ತೋಗಿರಲಿಲ್ಲ ಅಡೆ. ತುಂಬಾ ಚೆನ್ನಾಗಿ ಬಂತು, ಒಂಥರ ಖುಷಿನೇ ಆಯಿತು. ನಾ ಚಕ್ಲಿ ಕೋಡ್ಬಳೆಗೂ ಕೂಡ ರೆಡಿ ಮಾಡ್ಕೊಂಡಿದ್ರು. ಹಸಿಟ್ಟನ್ನ ಕಲ್ಸ್ಕೊಂಡು ಅಲ್ಲಿ ಮಾಡೋದಕ್ಕೂ ಕೂಡ ಸ್ಟಾರ್ಟ್ ಮಾಡಿಕೊಂಡ್ರು. ನಾನಿಲ್ಲಿ ಕರ್ಜಿಕಾಯಿನ ತೇಲ್ಸೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಎಣ್ಣೆಯಲ್ಲಿ ಬೇಯಿಸ್ಕೊಳ್ತಾ ಇದನ್ನು ಮಾಡ್ಕೊಳೋದಕ್ಕೆ ಈಸಿ ಆಗುತ್ತೆ ಅಂತ ಫಸ್ಟು ನಾನು ಕರ್ಜಿಕಾಯಿನ ಬೇಯಿಸ್ತಿದ್ದೆ. ಅಮ್ಮ ಕೂಡ ಇಲ್ಲಿ ಸೈಡಲ್ಲಿ ಚಕ್ಲಿ ಕೂಡ ಒತ್ಕೊಳ್ತಾಯಿದ್ರು. ಅದು ರೌಂಡ್ ಶೇಪಲ್ಲಿ ಮಾಡ್ತಾಯಿದ್ವಿ, ಆದರೆ ಚಕ್ಲಿ ಬರ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಮೇಲೆ ಮೇಲೆ ಒತ್ತಿ ಈ ಥರ ರೌಂಡ್ ಶೇಪಲ್ಲಿ ಈ ಥರ ಶೇಪ್ ತಗೊಂಡು ಮಾಡಿಕೊಂಡು ಅಲ್ಲಿ ನಾವು ತೇಲ್ಸ್ಕೊತಾ ಇದ್ದೀವಿ. ಸ್ವಲ್ಪ ಹಸಿಟ್ಟು ಪ್ರಾಬ್ಲಮ್ ಆಗಿರೋದ್ರಿಂದ ಈ ಥರ ಬಂತು. ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು, ಏನು ಅಷ್ಟೊಂದು ಹಾಳಾಗಿರಲಿಲ್ಲ, ತುಂಬಾ ಚೆನ್ನಾಗಿತ್ತು. ಫೈನಲಿ ಕರ್ಜಿಕಾಯಿ ಮತ್ತು ಕೋಡ್ಬಳೆ ಚಕ್ಲಿ ಇಷ್ಟನ್ನು ಮಾಡಿಕ್ಕಿ ನೆಕ್ಸ್ಟು ತೊಂಟಕ್ಕೂ ಕೂಡ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ರು.
ಈ ರೆಸಿಪಿನ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ರೆಸಿಪಿ ಶೂಟ್ ಏನು ಮಾಡಿಲ್ಲ. ಉಂಡೆ ಕಟ್ತಾ ಇದ್ದೀವಿ. ಇದು ಬಿಸಿಯಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಫೈನಲಿ ಅದನ್ನು ಕೂಡ ಮಾಡಿ ಎತ್ತಿಟ್ಕೊಂಡ್ವಿ. ಇಷ್ಟು ನಾವು ಹಬ್ಬದ ಪ್ರಿಪ್ರೇಷನ್ ಆಗಿ ಮಾಡ್ಕೊಂಡಿರುವಂಥ ತಿಂಡಿ ಐಟಮ್ಗಳು. ಇನ್ನು ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗೇ ಎದ್ದು ಹಬ್ಬ ಆಗಿರೋದ್ರಿಂದ ಬಾಗಿಲಿಗೆ ನೀರೆಲ್ಲ ಹಾಕ್ಬಿಟ್ಟು ಸಾರಿಸ್ಬೇಕಿತ್ತು. ಅಮ್ಮ ಸಗಣಿ ಹಾಕ್ತಾಯಿದ್ರು, ಆದರೆ ಮಳೆ ಬಂದಿರೋದ್ರಿಂದ ಸಗಣಿ ಏನು ಬೇಡ ಅಂದ್ಬಿಟ್ಟು ನೀರೇ ಹಾಕ್ಬಿಟ್ಟು ಅಲ್ಲಿ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಹಾಗೆ ರಂಗೋಲಿನೂ ಕೂಡ ನಾನೇ ಬಿಡ್ತೀನಿ ಅಂತ ಹೇಳಿದ್ದೆ, ಹಾಗಾಗಿ ರಂಗೋಲಿನೂ ಕೂಡ ನಾನೇ ಬಿಡ್ತಾ ಇದ್ದೀನಿ. ಕುಂಕುಮ ಎಲ್ಲ ಇಡಬೇಕಿತ್ತು. ಫಸ್ಟು ರಂಗೋಲಿ ಬಿಟ್ಬಿಟ್ಟು ತೊಳೆದ್ಬಿಟ್ಟಿದ್ದೆ. ಹಾಗಾಗಿ ಅರಿಶಿನ ಕುಂಕುಮ ಇಕ್ಕೋ ಬದಲು ಫಸ್ಟು ರಂಗೋಲಿ ಬಿಟ್ಟು ಆಮೇಲೆ ಅರಿಶಿನ ಕುಂಕುಮ ಇಡೋಣ ಅಂತ ಇಲ್ಲಿ ಫಸ್ಟು ನಾನು ರಂಗೋಲಿನ ಹಾಕ್ತಾಯಿದ್ದೀನಿ. ಇನ್ನು ತುಳಸಿ ಕಟ್ಟೆಗೂ ಅರಿಶಿನ ಕುಂಕುಮ ಎಲ್ಲ ಇಕ್ಕಿದೆಲ್ಲ ಆದಮೇಲೆ ಇಲ್ಲಿ ಬಾಗಿಲು ಕೂಡ ತೊಳ್ಕೊಂಡು ಅರಿಶಿನ ಕುಂಕುಮ ಇಕ್ಕಿ ಅದಕ್ಕೂ ಕೂಡ ಹೂವು ಎಲ್ಲ ಮುಡಿಸಿ ಫೈನಲಿ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಬಾಗಿಲಿಗೂ ಕೂಡ ರೆಡಿ ಮಾಡ್ಕೊಂಡಿದ್ದೆಲ್ಲ ಆಯಿತು. ಅಮ್ಮ ಒಳಗಡೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ದರು, ನಾನು ಈಚೆ ಏನೇನಿದೆಯೋ ಅದನ್ನು ನಾನು ಮಾಡ್ಕೊತಾ ಇದ್ದೆ. ನಾನು ಊರಿಗೆ ಬಂದರೆ ಅಷ್ಟೊಂದು ಕೆಲಸ ಏನು ಮಾರ್ನಿಂಗ್ ಎದ್ದು ಏನು ಮಾಡೋದಿಲ್ಲ, ಅಡುಗೆ ಕೂಡ ಅಮ್ಮನೇ ಮಾಡಿರ್ತಾರೆ. ಹಬ್ಬ ಆಗಿರೋದ್ರಿಂದ ನಾನು ಬೆಳಗ್ಗೆನೇ ಎದ್ದು ಇಷ್ಟು ಸಣ್ಣ ಪುಟ್ಟ ಕೆಲಸನಾದರೂ ಮಾಡೋಣ ಅಂತ ನಾನು ಕೂಡ ಮಾಡಿಕೊಡ್ತಾ ಇದ್ದೆ. ಅಡುಗೆ ಮನೆ ಕೆಲಸ ಏನಿದೆಯೋ ಅದು ಅಮ್ಮ ಕೂಡ ಮಾಡ್ಕೊತಾ ಇದ್ದರು. ನೀರೊಲೆನೂ ಹಚ್ಚಾಕಿದ್ರೆ ಒಬ್ಬೊಬ್ಬರೇ ಸ್ನಾನ ಮಾಡೋದಕ್ಕೂ ಸರಿ ಹೋಗುತ್ತೆ ಅಂತ ನಾನಿಲ್ಲಿ ನೀರೊಲೆನೂ ಕೂಡ ಹಚ್ತಾ ಇದ್ದೆ.
ಹಾಗೆ ಅಡುಗೆ ಪ್ರಿಪ್ರೇಷನ್ ಕೂಡ ನಡೀತಾ ಇದೆ. ಮಾರ್ನಿಂಗೇ ಹೂರ್ಣ ಎಲ್ಲ ಮಾಡಿಟ್ಬಿಟ್ಟು ಗಂಗಮ್ಮನ ಕೂಡ ಮಾಡೋಕ್ಕೆ ಹೋಗಬೇಕಿತ್ತು. ನಮ್ಮ ಅತ್ತೆ ಮತ್ತು ನಮ್ಮಮ್ಮ ಇಬ್ಬರು ಒಂದೇ ಹತ್ರನೇ ಗಂಗಮ್ಮನ ಕೂಡ ಮಾಡ್ತಾರೆ ಈ ಹಬ್ಬದಲ್ಲಿ. ಮಾರ್ನಿಂಗ್ ಅಲ್ಲಿ ಕೂಡ ಹೋಗಿ ಬಂದರು. ಹಾಗೆ ದೇವಸ್ಥಾನದ ಹತ್ರ ಆಂಜನೇಯ ಇವತ್ತು ಇನ್ನೊಂದು ಗಣೇಶನೂ ಕೂಡ ಬಿಡ್ತಾ ಇದ್ದಾರೆ. ಹಾಗಾಗಿ ಅಲ್ಲೇ ಬೆಳಗ್ಗೆ ಟಿಫನ್ ಕೂಡ ಕೊಟ್ಟಿದ್ದರು, ಅಲ್ಲೇ ಟಿಫನ್ ತಿನ್ಕೊಂಡಿದ್ವಿ. ಈಗ ಬೆಳಗ್ಗೆ ಮಾರ್ನಿಂಗ್ಗೆ ಪುಳಿಯೋಗರೆ ಕೂಡ ಮಾಡಿದ್ವಿ. ಒಬ್ಬಟ್ಟು ಸಾರ ರೆಡಿಯಾಗಿದೆ, ಬನ್ನಿ ತೋರಿಸ್ತೀನಿ. ಮತ್ತು ಏನೇನಾಗಿದೆ ಅಡುಗೆ ತೋರಿಸ್ತೀನಿ ಬನ್ನಿ. ಫಸ್ಟು ಇಲ್ಲಿ ಒಬ್ಬಟ್ಟು ಸಾರು ರೆಡಿಯಾಗಿದೆ. ಮಾರ್ನಿಂಗೇ ಒಬ್ಬಟ್ಟು ಸಾರು ಎಲ್ಲ ಮಾಡಿದರು. ಇದು ಒಬ್ಬಟ್ಟು ಸಾರು, ಇದು ಕಾಳುಗೊಜ್ಜು. ಕಾಳುಗೊಜ್ಜು ಕೂಡ ಆಲ್ಮೋಸ್ಟ್ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಒಗ್ಗರಣೆ ಕೊಟ್ಟಿದ್ದಾರೆ, ಒಂದು ಸ್ವಲ್ಪ ಹೊತ್ತು ಇದು ಕೂಡ ರೆಡಿಯಾಗೋಗುತ್ತೆ. ಇನ್ನು ಹೆಸರು ಬೇಳೆ ಮತ್ತು ಬಜ್ಜಿ ಅದೆಲ್ಲ ನೈಟ್ ಮಾಡೋದು. ನಾವಿಲ್ಲಿ ಸಿಹಿ ಊಟ ಮಾಡ್ತಾ ಇರೋದು.
ಇನ್ನು ಕಾಳುಗೊಜ್ಜು ಎಲ್ಲ ರೆಡಿ ಮಾಡಿದ್ದೆಲ್ಲ ಆದಮೇಲೆ ಇಲ್ಲಿ ಒಬ್ಬಟ್ಟು ತಟ್ಟಕ್ಕೂ ಕೂಡ ಕೂತ್ಕೊಂಡಿದ್ದೀವಿ. ಇಲ್ಲಿ ಮೈದಾ ಕೂಡ ಕಲಸಿ ಮಡಿಕೊಂಡಿದ್ರು, ನೆನೆ ಹಾಕಿಟ್ಟಿದ್ರು ನಮ್ಮಮ್ಮ. ಹಾಗೆ ಹೂರ್ಣ ಕೂಡ ರೆಡಿ ಮಾಡ್ಕೊಂಡಿದ್ರು. ಇದನ್ನೆಲ್ಲ ನಮ್ಮ ಅಮ್ಮನೇ ಮಾಡಿದ್ದಾರೆ, ನಾನು ಯಾವ ರೀತಿಯೂ ಹೆಲ್ಪು ಕೂಡ ಮಾಡಿಲ್ಲ, ಅವರೇ ಹೂರ್ಣ ಎಲ್ಲ ಮಾಡ್ಕೊಂಡಿದ್ರು. ನಾನು ಈಚೆ ಕೆಲಸ ಮುಗಿಸೋ ಅಷ್ಟರಲ್ಲಿ ನಮ್ಮಮ್ಮ ಹೂರ್ಣನೂ ಕೂಡ ಮಾಡ್ಕೊಂಡಿದ್ರು. ಈಗ ಒಬ್ಬಟ್ಟು ತಟ್ಟಿ ನಾವು ಗುಂಡಿ ಹತ್ರನೂ ಹೋಗಬೇಕಾಗಿತ್ತು. ಅದಕ್ಕಿಂತ ಮುಂಚೆ ನಮ್ಮ ಮನೆ ದೇವ್ರ ಪೂಜೆ ಹೇಗಾಗಿದೆ, ಯಾವ ರೀತಿ ಸಿಂಪಲ್ ಆಗಿದೆ ಮಾಡಿಕೊಂಡಿದ್ದಾರೆ, ಅದನ್ನು ಕೂಡ ತೋರಿಸ್ಬಿಡ್ತೀನಿ, ಹೋಗಿ ನೋಡಿ. ನಮ್ಮ ಮನೆ ದೇವ್ರ ಮನೆ ಇದು, ಪುಟ್ಟ ದೇವ್ರ ಮನೆ ಅಂತಲೇ ಹೇಳ್ಬೋದು. ಚಿಕ್ಕದಾಗಿದ್ರು ತುಂಬಾ ಚೆನ್ನಾಗಿ ಮಾಡಿಕೊಂಡಿದ್ದಾರೆ. ದೇವ್ರ ಪೂಜೆಗೂ ಕೂಡ ಸಿಂಪಲ್ಲಾಗಿ ಈ ರೀತಿ ರೆಡಿ ಮಾಡ್ಕೊಂಡಿದ್ರು. ಅಮ್ಮನೇ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನಾನು ಯಾವ ರೀತಿಯೂ ಹೆಲ್ಪ್ ಮಾಡಿಲ್ಲ ಅಂತ ಹೇಳಿದ್ನಲ್ಲ. ದೇವ್ರ ಪೂಜೆನೂ ಕೂಡ ಅವರೇ ಮಾಡಿ ಗಂಗಮ್ಮನ ಮಾಡಬೇಕಿತ್ತಲ್ಲ, ಅಲ್ಲಿಗೆ ಹೋಗಿ ಬಂದಿದ್ದರು ದೀಪ ಹಚ್ಚಿ. ನೆಕ್ಸ್ಟ್ ಬಂದು ನಾವು ಎಡೆ ಇಡ್ತಿರೋದು ನಮ್ಮ ಅಜ್ಜಿ ಮತ್ತು ನಮ್ಮ ತಾತನಿಗೆ. ಇದು ನಮ್ಮ ಅಪ್ಪನ ಅಪ್ಪ ಅಮ್ಮ, ಅಜ್ಜಿ ತಾತ. ಹಾಗೆ ನಮ್ಮ ಅಪ್ಪನ ಅಕ್ಕ ಮತ್ತು ಅವರ ಚಿಕ್ಕಮ್ಮನಿಗೂ ಕೂಡ ಎಡೆ ಇಡ್ತೀವಿ. ಈ ನಾವು ಎಡೆ ಇಡೋದು 4 ಜನಕ್ಕೆ. ಹಾಗೆ ತಾತ ನಾವು ಹುಟ್ಟೋದಕ್ಕೂ ಮುಂಚೆನೇ ತೀರೋಗಿದ್ರು, ಅವ್ರದ್ದು ಅಷ್ಟೊಂದು ನೆನಪು ನಮಗಿಲ್ಲ. ಹಾಗೆ ಅಜ್ಜಿ ಜೊತೆ ನಾವು ತುಂಬ ಚೆನ್ನಾಗಿದ್ವಿ. ನಾವು ಚಿಕ್ಕ ವಯಸ್ಸಿಂದನೂ ಅಜ್ಜಿ ಜೊತೆನೇ ಇದ್ದಿದ್ದು. ನಾವು ಚಿಕ್ಕ ಹುಡುಗರು ಇದ್ದಾಗ ನಾವು ಇಲ್ಲೇ ಅಜ್ಜಿ ಜೊತೆ ಇದ್ವಿ. ನಮ್ಮಮ್ಮ ಅಪ್ಪ ಕೆಲಸದ ಮೇಲೆ ತುಮಕೂರಲ್ಲಿದ್ದರು. ಹಾಗಾಗಿ ಅಜ್ಜಿ ಜೊತೆ ತುಂಬಾ ಚೆನ್ನಾಗಿದ್ವಿ. ಅಜ್ಜಿ ನೆನಪು ತುಂಬಾ ಚೆನ್ನಾಗಿದೆ. ಹಾಗೆ ಅಜ್ಜಿ ಸತ್ತಿದ್ದು ಬಂದು ನನ್ನ ಮದುವೆ ಆದ ಒಂದು ಮಂತ್ಗೆ ಅಜ್ಜಿ ತೀರೋಗಿದ್ದು. ಮನೆ ಬೀಗ್ರೂಟ ಆದ ಒಂದು ವೀಕಿಗೆ ಅವ್ರು ತೀರೋದ್ರು. ಅವ್ರಿಗೆ ಮದುವೆ ಮಾಡಬೇಕು, ಅವ್ರ ಮೊಮ್ಮಗುನೇ ಆಗಬೇಕು ಅನ್ನೋ ಆಸೆ ತುಂಬ ಇತ್ತು. ಹಾಗಾಗಿ ನಾನು ಕೂಡ ಬೇಗನೆ ಮದುವೆ ಆದೆ. ತುಂಬ ಚಿಕ್ಕ ಏಜಲ್ಲೇ ನಾನು ಮದುವೆ ಆಗಿದ್ದು ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಅಜ್ಜಿ ಒಂದು ಬೀಗ್ರೂಟ ಆದ ಒಂದು ವೀಕಿಗೆ ತೀರೋದ್ರು. ಹಾಗೆ ಒಬ್ಬಟ್ಟೆಲ್ಲ ಮುಗಿಸ್ಕೊಂಡು ಇನ್ನು ಗುಂಡಿ ಹತ್ರ ಪೂಜೆ ಮಾಡೋದಕ್ಕೂ ಹೋಗಬೇಕು. ಹಾಗಾಗಿ ಬೇಗ ಮಾಡ್ಕೊತಾ ಇದ್ವಿ, ಮಳೆ ಬರುವಾಗಿತ್ತು. ಹಾಗಾಗಿ ಒಬ್ಬಟ್ಟೆಲ್ಲ ತಟ್ಬಿಟ್ಟು ನಾನು ಗುಂಡಿ ಪೂಜೆ ಮಾಡೋದಕ್ಕೂ ಅಂತ ಬಂದಿದ್ವಿ. ನಮ್ಮಪ್ಪ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಗುಂಡಿಗೆ ಫಸ್ಟು ನೀರು ಹಾಕಿ ಹೂವು ಮುಡಿಸಿ ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊಂಡು ಈಗ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಇದ್ರ ಪಕ್ಕನೇ ಅವರ ಅಣ್ಣಂದು ಸಮಾಧಿನೂ ಕೂಡ ಇದೆ. ದೊಡ್ಡಪ್ಪನ ಅಣ್ಣನ ಮಗ ಈ ಕಡೆ ಇರೋದು. ಹಾಗೆ ಇನ್ನು ಈ ಸೈಡು ಮೂವರಲ್ಲ ನಾಲ್ವರದು ಗುಂಡಿ ಕೂಡ ಇದೆ. ಆದರೆ ನನಗೆ ಗುಂಡಿ ನೋಡ್ತಾ ಇದ್ದರೆ ಏನೋ ಒಂಥರ ಆಶ್ಚರ್ಯ ಆಗ್ತಿತ್ತು. ಅದು ತಿಥಿಲಿ ಹೇಗಿತ್ತೋ ಗುಂಡಿ ಅದೇ ರೀತಿಯೇ ಇದೆ, ಒಂಚೂರು ಕರಗಿಲ್ಲ. ಅದು ನೋಡ್ತಿದ್ರೆ ಒಂಥರ ಬೇಜಾರಾಗ್ತಾ ಇತ್ತು. ಇನ್ನಿತ್ತ ಬಂದರೆ ನಮ್ಮ ಅಜ್ಜಿಯ ತಾತ, ದೊಡ್ಡಪ್ಪ ದೊಡ್ಡಮ್ಮ, ನಮ್ಮ ಅಪ್ಪನ ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಮ್ಮ ಮತ್ತು ಅವ್ರ ಅತ್ತಿಗೆ ಒಬ್ಬರು ಅಲ್ಲೇ ಮುಚ್ಚಿದ್ದಾರೆ. ಏಕ ಅವ್ರದ್ದು ಕುಟುಂಬದ್ದು ಜಮೀನು ಬಿಟ್ಟಿದ್ದಾರೆ, ಅಲ್ಲೇ ಅವ್ರನ್ನ ತೀರೋದ್ಮೇಲೆ ಅಲ್ಲೇ ಮುಚ್ಚೋದು. ಅದನ್ನೆಲ್ಲ ತೋರಿಸ್ತಾ ಅವರು ದೊಡ್ಡಪ್ಪರು ಮುಂಚೆನೇ ಬಂದು ಪೂಜೆ ಮಾಡ್ಕೊಂಡು ಕೂಡ ಹೋಗ್ತಾರೆ. ಅವರು ಬೆಂಗಳೂರಲ್ಲಿ ಹಬ್ಬ ಮಾಡೋದು, ಹಾಗಾಗಿ ಪೂಜೆ ಮಾಡಿಕೊಂಡು ಬೆಂಗಳೂರಿಗೆ ಹೋಗ್ಬಿಡ್ತಾರೆ. ಇನ್ನು ಇಲ್ಲಿಗೆ ನಾನು, ನಮ್ಮಿಬ್ಬರ ಅತ್ತೆ ಮತ್ತು ನನ್ನ ಹಸ್ಬೆಂಡು, ನನ್ನ ತಮ್ಮ, ನಾನು ಬಂದಿದ್ವಿ. ಪೂಜೆ ಕೂಡ ಮಾಡ್ಕೊಂಡ್ವಿ. ನಮ್ಮಮ್ಮ ಮತ್ತು ನನ್ನ ಮಗಳು ಬಂದಿರಲಿಲ್ಲ. ನನ್ನ ಮಗಳು ಮನಿಕೊಂಡಿದ್ಲು, ಹಾಗಾಗಿ ನಮ್ಮಮ್ಮ ಅಲ್ಲೇ ಉಳ್ಕೊಂಡ್ರು. ನಮ್ಮಮ್ಮ ಏನು ಬಂದಿರಲಿಲ್ಲ. ನಾವಿಷ್ಟು ಜನ ಬಂದು ಪೂಜೆ ಕೂಡ ಮಾಡ್ಕೊಂಡು ಹೋದ್ವಿ. ಅಷ್ಟರಲ್ಲಿ ಅಮ್ಮ ಅಡುಗೆ ಕೂಡ ಅಲ್ಲಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ರು. ಇನ್ನು ಪೂಜೆಗಿಡೋಕ್ಕೆ ಅಂತ ಇಷ್ಟು ಹಣ್ಣು ತಂದಿದ್ರು. ಒಂದು 5 ಥರದ ಹಣ್ಣು, ಸೀಬೆಹಣ್ಣು ಮತ್ತು ಮೂಸಂಬಿ, ದಾಳಿಂಬೆ ಮತ್ತು ಆಪಲ್ಲು, ಒಂದು ಐದಾರು ಥರ ಹಣ್ಣು ತೊಗೊಂಬಂದಿದ್ರು. ಮತ್ತು ಇದನ್ನೆಲ್ಲ ಮನೇಲೇ ಮಾಡಿದ್ವಲ್ಲ, ಕರ್ಜಿಕಾಯಿ, ಕೋಡ್ಬಳೆ, ತುಮಟ, ಒಂಚೂರು ಕಜ್ಜಾಯ ಕೂಡ ಮಾಡಿದ್ವಿ. ಕಜ್ಜಾಯ ಏನು ಬೇಕು ಮಾಡಬೇಕು ಅಂತ ಹೋಗಿರಲಿಲ್ಲ, ಸ್ವಲ್ಪ ಪಾಕ ಮಿಕ್ಕಿತ್ತು, ಅದಕ್ಕೆ ಅಕ್ಕಿ ಹಸಿಟ್ಟು ಹಾಕಿ ಸ್ವಲ್ಪ ಮಾಡಿ ಎರಡೇ ಮೂರೇ ಮಾಡಿದ್ದು ಅನಿಸುತ್ತೆ, ಅಷ್ಟು ಮಾಡ್ಕೊಂಡಿದ್ವಿ. ಎಡೆ ಮುಂದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡ್ವಿ. ಇಷ್ಟು ಎಡೆ ಮುಂದಕ್ಕೆ ಅಂತ ತಂದಿದ್ರು. ಹಾಗೆ ಸ್ವಲ್ಪ ಸ್ವೀಟ್ಸು ಕೂಡ ತಂದಿರ್ತಾರೆ. ನಮ್ಮ ಮನೇಲಿ ಸ್ವೀಟ್ಸ್ ಆಗೋ ಎಡೆ ಇಡೋದ್ರಿಂದ ಎಲ್ಲ ರೀತಿಯ ಸ್ವೀಟ್ಸ್ನು ತೊಗೊಂಬರ್ತಾರೆ. ಹಾಗಾಗಿ ಇಷ್ಟು ಸ್ವೀಟ್ಸ್ನು ತೊಗೊಂಬಂದಿದ್ರು. ಮತ್ತು ಸ್ವಲ್ಪ ಮಿಕ್ಸ್ಚರು, ಹಾಗೆ ಹೂವು ಎಲ್ಲ ತೊಗೊಂಡು ಎಲ್ಲ ಪೂಜೋದಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದರು. ಹಾಗೆ ಅವ್ರಿಗೆ ಬಟ್ಟೆ ಇಡಬೇಕಲ್ಲ, ಹಾಗಾಗಿ ನಮ್ಮಜ್ಜಿ ತಾಲಿ ಮತ್ತು ಸ್ಯಾರಿ, ಬ್ಲೌಸ್ ಎರಡಿದ್ವು, ಹಾಗಾಗಿ ಬ್ಲೌಸ್ ಪೀಸು ಮಡಿಕೊಂಡಿದ್ದಾರೆ. ನಮ್ಮ ತಾತನಿಗೆ ಶರ್ಟು ಇಷ್ಟನ್ನು ತೊಗೊಂಡು ಬಂದಿದ್ದಾರೆ. ನಾವು ಹಳೆ ಬಟ್ಟೆ ಪೂಜೋದಿಲ್ಲ, ಹೊಸ ಬಟ್ಟೆ ತಂದು ಪೂಜೋದು. ನಮ್ಮಮ್ಮ ಪೂಜೆಗೂ ಕೂಡ ರೆಡಿ ಮಾಡ್ಕೊತಾ ಇದ್ದರು. ಇನ್ನು ಇತ್ತ ನನ್ನ ಮಗಳು ಅವ್ರ ಮಾಮ ಮನ್ಸ್ಕೊಂಡು ಫೋನ್ ಕೂಡ ತೋರಿಸ್ತಾ ಇದ್ದ. ಎಲ್ಲ ರೆಡಿ ಮಾಡ್ಕೊತಾ ಇದ್ದರು. ಅಷ್ಟರಲ್ಲಿ ನಾನು ಬೋಂಡ ಕೂಡ ರೆಡಿ ಮಾಡ್ಕೊಬೇಕಿತ್ತು. ಹಾಗಾಗಿ ಎಡೆಗಿಡೋ ಅಷ್ಟೊತ್ತಿಗೆ ನಾನು ಎಣ್ಣೆ ಕೂಡ ಕಾಯೋಕ್ಕಿಟ್ಬಿಟ್ಟು ಬೋಂಡನೂ ಹಾಕ್ಬಿಡೋಣ ಅಂತ ಇಲ್ಲೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. ಎಣ್ಣೆನೂ ಕಾಯೋಕ್ಕಿಟ್ಟಿದ್ದೆ. ಈ ಕಡೆ ನಮ್ಮಮ್ಮ ಬರೋಷ್ಟರಲ್ಲಿ ಹೆಸ್ರು ಬೇಳೆಗೂ ಕೂಡ ರೆಡಿ ಮಾಡಿಟ್ಟಿದ್ರು. ಹೆಸ್ರುಬೇಳೆ ಉಪ್ಪಾಕಿ ಕೈ ಆಡಿದ್ರೆ ಹೆಸ್ರುಬೇಳೆ ರೆಡಿಯಾಗಿ ಹೋಗ್ತಿತ್ತು. ಹಾಗೆ ಈ ಸೈಡು ಸ್ವಲ್ಪ ಹಪ್ಳನೂ ಕೂಡ ತೊಗೊಂಡಿದ್ವಿ ಎಡೆಗಿಡೋದಕ್ಕೆ. ಒಬ್ಬಟ್ಟು ಇಷ್ಟು ಮಾಡ್ಕೊಂಡಿದ್ವಿ. ಸ್ವಲ್ಪ ಜನಕ್ಕೂ ಊಟಕ್ಕೂ ಹೇಳೋದಿತ್ತು, ಹಾಗಾಗಿ ಇಷ್ಟು ಒಬ್ಬಟ್ಟು ಮಾಡ್ಕೊಂಡಿದ್ವಿ. ಇನ್ನು ಎಲ್ಲ ಅಡುಗೆ ರೆಡಿಯಾಗಿತ್ತು. ಒಂದು ಕುಕ್ಕರಲ್ಲಿ ಅನ್ನ ಕೂಡ ರೆಡಿ ಮಾಡ್ಕೊಂಡಿದ್ವಿ. ಇನ್ನೊಂದು ಕಡೆ ಸಾಂಬಾರು ಕೂಡ ರೆಡಿಯಾಗಿತ್ತು. ಇನ್ನು ಕಾಳುಗೊಜ್ಜು, ಇನ್ನು ಬೋಂಡ ಹಾಕಿದರೆ ಎಲ್ಲ ಕೆಲಸನೂ ಆಗೋಗ್ತಿತ್ತು. ಹಾಗಾಗಿ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ, ಬೋಂಡನೂ ಹಾಕ್ಬಿಡೋಣ ಅಂತ. ಇನ್ನು ಬೋಂಡನೂ ಕೂಡ ಹಾಕ್ಕೊತಾ ಇದ್ದೀನಿ. ಎಡೆಗಿಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರಲ್ಲ, ಇನ್ನು ಎಡೆಗೂ ಬೋಂಡ ಹಾಕಬೇಕಿತ್ತು. ಹಾಗಾಗಿ ಫಸ್ಟು ನಾನು ಎಣ್ಣೇಲಿ ಕರೆದ್ಬಿಟ್ಟು ಕೊಟ್ಬಿಟ್ರೆ ಅವರು ಕೂಡ ಆಡ್ಕೊತಾರೆ ಅಂತ ಎಲ್ಲ ಫೈನಲಿ ಎಲ್ಲ ಹಾಕಿ ಮುಗಿಸ್ಕೊಂಡೆ. ಈ ರೀತಿ ನಮ್ಮ ಮನೆಯ ಪೂಜೆ ರೆಡಿ ಆಯಿತು.
ಮಮ್ಮಿ ಕೈ ಮುಗ್ದ. ಹ್ಞೂ, ಗೊಂಬೆ ಬೇಡ.
ಬಾರ, ಪೂಜೆ ಮಾಡು, ಪೂಜೆ ಆಗತ್ತು ಬಾ.
ಹಂಗೆ ಪಾಪ. ಇದು ಎತ್ತನ ಮೇಲ್ಕೆ? ಹಾಂ, ಎತ್ತನ? ಹ್ಞೂ, ಕಳು ಕಳು ಅಷ್ಟೇ.
ಬಾರ.
ನೋಡಿದ್ರಲ್ಲ ನಮ್ಮನೇಲಿ ಯಾವ ರೀತಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರು ಅಂತ. ನಿಮ್ಮ ಮನೇಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಈಚೆ ಬಾಗ್ಲಾಕ್ಬಿಟ್ಟು ಈಚೆ ಕೂತ್ಕೊಳ್ಳೋಣ ಸ್ವಲ್ಪ ಹೊತ್ತು ಅಂತ ಈಚೆ ಕೂಡ ಬಂದ್ವಿ. ಸಂಜೆ ಮೇಲೆ ನಮ್ಮ ಚಿಕ್ಕಮ್ಮ ಮತ್ತು ನನ್ನ ತಮ್ಮನೂ ಕೂಡ ಬಂದಿದ್ದರು. ಅವರು ಊಟ ಮಾಡಿಕೊಂಡು ಹೋಗ್ತಿದ್ರು ಇನ್ನು ಸ್ವಲ್ಪ ಹೊತ್ತಿನಲ್ಲಿ. ಬೆಳಗ್ಗೆ ಹಾಲು ಕರಿಬೇಕಿತ್ತು, ಇರೋದಿಲ್ಲ ನಾವು ಹೋಗಬೇಕು ಅಂತ ಹೇಳ್ತಾಯಿದ್ರು. ಹಾಗಾಗಿ ಊಟ ಮಾಡಿಕೊಂಡು ಹೋಗೋಣ ಅಂತ ಅಲ್ಲೇ ಕಾಯ್ತಾಯಿದ್ರು. ಸ್ವಲ್ಪ ಬಾಗ್ಲಾಕಿದ್ವಲ್ಲ, ಈಚೆ ನಿಂತಿದ್ವಿ. ಹಾಗೆ ನನ್ನ ತಂಗಿ ಕಾಲ್ ಕೂಡ ಮಾಡಿದ್ವಿ, ಬಾರೆ ಅಂತ ಹೇಳಿದ್ದೆ, ಅವಳು ಬಂದಿರಲಿಲ್ಲ. ಹಾಗಾಗಿ ನನ್ನ ಮಗಳು ಮುನ್ಸ್ಕೊಂಡು ಕೂತ್ಕೊಂಡಿದ್ಲು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.